Last ವಿಡಿಯೋನಲ್ಲಿ ನಾವು 3 ಥರದ ರವೆ ಇಡ್ಲಿನ ಸುಲಭವಾಗಿ ಮಾಡುವುದು ಹೇಗೆ ಅಂತ ನೋಡಿದ್ವಿ. ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಸೌಮ್ಯಶ್ರೀ ಸ್ಪೆಷಲ್ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಬಹುದು. ಇವತ್ತು ನಾವು ರವೆ ಇಡ್ಲಿ ಕಾಂಬಿನೇಷನ್ ಆಗಿ ಸಾಗು ಮಾಡುವುದು ಹೇಗೆ ಅಂತ ನೋಡೋಣ. ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಸೌಮ್ಯಶ್ರೀ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೀಗ 1 ಇಂಚು ಚಕ್ಕೆ, 4-5 ಮೆಣಸು, 3 ಏಲಕ್ಕಿ, 5-6 ಬೆಳ್ಳುಳ್ಳಿ ಪೀಸು, 1 ಇಂಚು ಶುಂಠಿ, 1 ಸ್ಪೂನು ಸೋಪಿನ ಕಾಳು, 4-5 ಹಸಿಮೆಣಸಿನ್ಕಾಯಿ. ಖಾರನ ನಿಮ್ಮ ಟೇಸ್ಟಿಗೆ ತಕ್ಕಾಗೆ ನೋಡಿ ಹಾಕ್ಕೊಳ್ಳಿ. 1 ಕಪ್ಪು ತೆಂಗಿನ ತುರಿ, ಅರ್ಧ ಕಪ್ಪು ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, 1 ಸ್ಪೂನು ಜೀರಿಗೆ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ಇದನ್ನು ರುಬ್ಕೊಳ್ಳೋಣ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಈಗ ಒಗ್ಗರಣೆನ ಹಾಕ್ಕೊಳ್ಳೋಣ. ಒಂದು ಪಾತ್ರೆ ಅಥವಾ ಒಂದು ಕಡಾಯಿನ ಇಟ್ಕೋಬೇಕು. ಅದಕ್ಕೀಗ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ತುಪ್ಪ ಬೇಕು ಅಂದರೆ ತುಪ್ಪದಲ್ಲೂ ಮಾಡಬಹುದು. 1/4 ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಇದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಈರುಳ್ಳಿ. ಈಗ ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಗೋಲ್ಡನ್ ಕಲರ್ ಬಂದರೆ ಸಾಕು. 1-2 ನಿಮಿಷ ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕು. ಅರ್ಧ ಕಪ್ಪು ಆಲೂಗಡ್ಡೆ, ಅರ್ಧ ಕಪ್ಪು ಬೀನ್ಸು, ಅರ್ಧ ಕಪ್ಪು ಕ್ಯಾರೆಟು ಎಲ್ಲನೂ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಯಾವ್ದಾದ್ರು ವೆಜಿಟೇಬಲ್ ಇಷ್ಟ ಆದರೆ ಅದನ್ನು ಸಹ ಇದರಲ್ಲಿ ಹಾಕೋಬಹುದು. ನೀವು ಇದನ್ನೆಲ್ಲ ಕುಕ್ಕರಲ್ಲೂ ಬೇಯಿಸ್ಕೋಬಹುದು. ನಾನೀಗ ಈ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಬೇಡ ಅನ್ಸಿದ್ರೆ ಕುಕ್ಕರಲ್ಲೂ ಒಂದೆರಡು ವಿಷಲ್ನ ಹಾಕೋಬಹುದು. ಈಗ ಇದಕ್ಕೆ 1 ಟೊಮೊಟೊ, ಸ್ವಲ್ಪ ಅರಶಿನದ ಪುಡಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ 1-2 ನಿಮಿಷ ಇದರಲ್ಲೇನೆ ಫ್ರೈ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ಈಗ ಇದಕ್ಕೆ ನೀರು ಹಾಕೋಣ. ತರಕಾರಿ ಮುಳುಗೋ ಅಷ್ಟು ನೀರು ಹಾಕಬೇಕು. ನೀರನ್ನ ಜಾಸ್ತಿ ಹಾಕೋಬೇಡಿ, ಯಾಕಂದ್ರೆ ಸಾಗುಗೆ ನೀರ್ಗಿದ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿದ್ರೇನೆ ಚೆನ್ನಾಗೆ. ಈಗ ಇದಕ್ಕೆ ರುಬ್ಬಿದಂಥ ಮಸಾಲೆನೂ ಹಾಕ್ತಾ ಇದ್ದೀನಿ. ಈಗ ತರಕಾರಿ 3/4% ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ನಾನು ಈಸಿ ಮೆಥಡು, ಬೇಗನೆ ಮಾಡುವಂತಹ ಮೆಥಡ್ನ ತೋರಿಸಿದ್ದೀನಿ ಸಾಗು ಅಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ಸಖತ್ ಟೇಸ್ಟಿಯಾದಂತಹ ಸಾಗು ರೆಡಿಯಾಗಿದೆ. ಇದನ್ನ ಇಡ್ಲಿ ಜೊತೆ ಸರ್ವ್ ಮಾಡೋಣ.